ಹಾಯ್ ಎಲ್ಲರಿಗೂ, ಎ ಕೆ ಲೈಫ್ ಸ್ಟೈಲ್ ಬ್ಲಾಗ್ಸಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಿಗ್ ಬಾಸ್ ಕಡೆಯಿಂದ ಸೆಕೆಂಡ್ ಪ್ರೊಮೋ ರಿಲೀಸ್ ಆಗಿದೆ, ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ನ ಕೊಡ್ತಾ ಇದ್ದೀನಿ.
ಮನೆ ಪಡೆಯುವ ದಿನಸಿ ಸಾಮಗ್ರಿಗಳ ನಿರ್ಧಾರ ಒಂಟಿಗಳದ್ದೇ ಆಗಿರುತ್ತದೆ. ನೆಲದ ಮೇಲೆ ಗುರುತು ಹಾಕಲಾಗಿದೆ, ಅಲ್ಲಿ ನಿಲ್ಲಿ. ಗುರುತಿನ ಮೇಲೆ ನಿಲ್ಲಿ ಮಲ್ಲಮ್ಮ, ಮಲ್ಲಮ್ಮ.
ರೊಟ್ಟಿ ರೊಟ್ಟಿ ಪಕ್ಕ ರೊಟ್ಟಿ.
ನಿಮ್ಮ ಆಯ್ಕೆಯ ಇಡೀ ಬುಟ್ಟಿಯನ್ನೇ ಟೇಬಲ್ ಮೇಲೆ ಇಡತಕ್ಕದ್ದು.
ಅಲ್ಲಿ ಇಟ್ಟೇ ಇಲ್ಲ.
ಮನೆ ಯಾವುದೇ ದಿನಸಿ ಸಾಮಗ್ರಿಯನ್ನ ಪಡೆಯುವುದಿಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಈ ಪ್ರೊಮೋಗೆ ಕ್ಯಾಪ್ಷನ್ ಏನು ಹಾಕಿದ್ದಾರೆ ಅಂದರೆ, ಮಲ್ಲಮ್ಮನ ಎಡವಟ್ಟು ಮನೆಯವರ ಹೊಟ್ಟೆಗೆ ತಣ್ಣೀರು ಬಟ್ಟೆ ಕಟ್ತಾ ಅಂತ ಕ್ಯಾಪ್ಷನ್ ಹಾಕಿದ್ದಾರೆ.
ಮನೆ ಪಡೆಯುವ ದಿನಸಿ ಸಾಮಗ್ರಿಗಳ ನಿರ್ಧಾರ ಒಂಟಿಗಳದ್ದೇ ಆಗಿರುತ್ತದೆ. ನೆಲದ ಮೇಲೆ
ಮನೆಯವರು ದಿನಸಿನ ಪಡೆಯೋ ನಿರ್ಧಾರ ಒಂಟಿಯವ್ರದ್ದೇ ಆಗಿರುತ್ತೆ. ಅವ್ರು ಏನು ಚೂಸ್ ಮಾಡ್ಕೋತಾರೋ ಅದೇ ಗ್ರೋಸರಿ ಅವ್ರಿಗೆ ಬಂದು ತಲುಪತ್ತೆ ಅಂತ ಇಲ್ಲಿ ಕ್ಲಿಯರಾಗಿ ಬಿಗ್ ಬಾಸ್ ಅವರು ಮೆನ್ಷನ್ ಮಾಡಿ ಹೇಳಿದ್ದಾರೆ. ಒಂಟಿಯಾಗಿರೋರಿಗೆ ಮಾತ್ರ ಗ್ರೋಸರಿ ತಗೊಳ್ಳೋ ಅಧಿಕಾರ ಇರೋದು, ಜಂಟಿಯಾಗಿರೋರಿಗೆ ಆ ಅಧಿಕಾರ ಇಲ್ಲ.
ನೆಲದ ಮೇಲೆ ಗುರುತು ಹಾಕಲಾಗಿದೆ, ಅಲ್ಲಿ ನಿಲ್ಲಿ. ಗುರುತಿನ ಮೇಲೆ ನಿಲ್ಲಿ ಮಲ್ಲಮ್ಮ, ಮಲ್ಲಮ್ಮ.
ಬಿಗ್ ಬಾಸ್ನ ಆದೇಶ ಬಂದಾದಮೇಲೆ ಒಂದು ಸ್ವಲ್ಪ ಜನ ಹೋಗಿ ಆಟ ಆಡ್ತಾರೆ. ಅದಾದಮೇಲೆ ಮಲ್ಲಮ್ಮ ಹೋಗ್ತಾರೆ. ಮಲ್ಲಮ್ಮಗೆ ಬಿಗ್ ಬಾಸ್ ಬಂದು ಆದೇಶ ಕೊಡ್ತಿದ್ದಾರೆ, ಗುರುತು ಅಂದರೆ ಲೈನ್ಸ್ ಏನು ಹಾಕಿದ್ದೀವಿ ಅದರ ಮೇಲೆ ನಿಲ್ಲಿ ಅಂತ. ಆದರೆ ಅವ್ರಿಗೆ ಗೊತ್ತಾಗ್ತಿಲ್ಲ. ಇಲ್ಲಿ ಅವ್ರ ಮುಗ್ಧತೆ ಒಂದು ಎದ್ದು ಕಾಣಿಸ್ತಿದೆ. ಸೊ ಅವ್ರ ಮುಗ್ಧತೆನೇ ಎಲ್ಲೋ ಅವ್ರಿಗೆ ಸ್ವಲ್ಪ ಇವತ್ತು ಮುಳ್ಳಾಗುತ್ತೆ ಅಂತ ಅನ್ನಿಸ್ತಿದೆ.
ಮಲ್ಲಮ್ಮ.
ರೊಟ್ಟಿ ರೊಟ್ಟಿ ಪಕ್ಕ ರೊಟ್ಟಿ.
ನಿಮ್ಮ ಆಯ್ಕೆಯ ಇಡೀ ಬುಟ್ಟಿಯನ್ನೇ ಟೇಬಲ್ ಮೇಲೆ ಇಡತಕ್ಕದ್ದು.
ಅಲ್ಲಿ ಇಟ್ಟೇ ಇಲ್ಲ.
ಮನೆ.
ಸೊ ಮಲ್ಲಮ್ಮ ಅವ್ರು ಹೋಗಿ ಗೆರೆ ಮೇಲೆ ನಿಲ್ತಾರೆ. ಅದಾದಮೇಲೆ ಬಿಗ್ ಬಾಸ್ ಹೇಳ್ತಾರೆ, ಇಷ್ಟು ನಿಗದಿತ ಸಮಯದೊಳಗೆ ನೀವು ಗ್ರೋಸರಿನ ಚೂಸ್ ಮಾಡಿ ಟೇಬಲ್ ಮೇಲೆ ಇಡಬೇಕು ಅಂತ. ಅವ್ರು ಗ್ರೋಸರಿನ ಚೂಸ್ ಮಾಡ್ತಾರೆ, ಬಟ್ ಟೇಬಲ್ ಮೇಲೆ ಇಡಲ್ಲ.
ಅಲ್ಲಿ ಇಟ್ಟೇ ಇಲ್ಲ.
ಮನೆ ಯಾವುದೇ ದಿನಸಿ ಸಾಮಗ್ರಿಯನ್ನ ಪಡೆಯುವುದಿಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಮಲ್ಲಮ್ಮ ಅವರು ಅವ್ರು ಕೊಟ್ಟಿರೋಂಥ ಸಮಯದಲ್ಲಿ ತಗೊಂಡೋಗಿ ಗ್ರೋಸರಿನ ಆ ಟೇಬಲ್ ಮೇಲೆ ಇಡದೇ ಇರೋ ಕಾರಣ ಮನೆಗೆ ಯಾವುದೇ ಗ್ರೋಸರಿ ಸಿಗೋದಿಲ್ಲ ಅಂತ ಬಿಗ್ ಬಾಸ್ ಆದೇಶ ಮಾಡಿದ್ದಾರೆ. ಅಲ್ಲಿ ಒಂದಷ್ಟು ಜನ ನಗ್ತಿದ್ದಾರೆ. ಇದು ಮುಂದೆ ಹೋಗ್ತಾ ಹೋಗ್ತಾ ಸೀರಿಯಸ್ ಸಹ ಆಗ್ಬೋದು ಮಲ್ಲಮ್ಮನ ಮುಗ್ಧತೆಯಿಂದ. ನೋಡೋಣ ಕಾದಿ ಒಂಬತ್ತುವರೆ ಗಂಟ. ಸೊ ಇದೇ ರೀತಿ ನಿಮಗೆ ಬಿಗ್ ಬಾಸ್ ಪ್ರೋಮೋದ ಅಪ್ಡೇಟ್ ಬೇಕಾದರೆ ಎ ಕೆ ಲೈಫ್ ಸ್ಟೈಲ್ ಬ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.